ಹಾಯ್, ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಹೊಸದಾಗಿ ನೋಡಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಯಾಕೆ ಅಂದರೆ ಜವಾರಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಯಾಕೆ ಅಂತಂದರೆ ಇಲ್ಲೇ ಕೊಟ್ಟಿದ್ದರು ಪಕ್ಕದ ಮನೆಯವರು. ಸೊ ಹಾಗಾಗಿ ಆ ಬೆಂಡೆಕಾಯಿ ಸಾಂಬಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು. ವಿಡಿಯೋ ಮುದ್ದೆ ಮಾಡೋದೆಲ್ಲ ಶೇರ್ ಮಾಡೋದಾದರೆ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋ ಸ್ಕಿಪ್ ಆಗಿದ್ದರೆ ನೋಡಿ. ಹಾಗೆಯೇ ಹೊಸ್ದಾಗಿ ನೋಡೋರು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ನನ್ನ ವೀಡಿಯೋದಲ್ಲಿ ಪ್ರತಿಯೊಂದು ವೀಡಿಯೋದಲ್ಲಿ ಒಂದು ಕಂಟೆಂಟ್ ಕೊಟ್ಟಿರ್ತೀನಿ. ಹಾಗೆಯೇ ಆ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಬೇಕನ್ನೋ ಒಂದು ರೀಸನ್ಗೆ ನಾನು ಈ daily log ಹಾಕೋದು ಏನಪ್ಪ ಅಂತ ಅಂದ್ಕೊಂಡು ನಾನು ವಿಡಿಯೋ ವೀಡಿಯೋ ಮಾಡೋದಕ್ಕೆ ಏನು ಬೇಜಾರಿಲ್ಲ, ಆದರೆ ವಿಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಒಂದು ಹೆವಿ ಟಾಸ್ಕ್ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಟೈಮ್ ಹಿಡಿಯುತ್ತೆ. ಯಾಕೆ ಅಂದರೆ ಆ ವಿಡಿಯೋ ಅಪ್ಲೋಡ್ ಆಗ್ತಾ ಇಲ್ಲ ಸ್ನೇಹಿತರೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ದಯವಿಟ್ಟು ಯಾರಾದರೂ ಯೂಟ್ಯೂಬ್ ಮಾಡ್ತಾ ಇರೋರು ಕಮೆಂಟ್ ಮಾಡಿ ತಿಳಿಸಿ, ನೋಡ್ತಾ ಇದ್ದರೆ, ನಮ್ಮ ವಿಡಿಯೋ ನೋಡ್ತಾ ಇದ್ದರೆ. ಹಾಗೆಯೇ ನಮ್ಮ ಹಳ್ಳಿ ದಿನಚರಿ ಹೇಗಿರುತ್ತೆ ಅಂತ ಶೇರ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಪ್ರತಿದಿನವೂ ವ್ಲಾಗ್ಸ್ ಆಗಿರ್ಬೋದು, ಹಾಗೆಯೇ ಪ್ರತಿ ದಿನನಿತ್ಯದ ದಿನಚರಿ ಹೇಗಿರುತ್ತೆ, ಹಳ್ಳಿ ಜೀವನ ಹೇಗಿರುತ್ತೆ ಅಂತ ಎಲ್ಲದನ್ನು ಶೇರ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚ ಪ್ಲೀಸ್ ಫ್ರೆಂಡ್ಸ್, ಯಾಕೆಂದರೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬೆಂಡೆಕಾಯಿ ಸಾಂಬಾರು ಮತ್ತು ಮುದ್ದೆ ಮಾಡಬೇಕಿವತ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಜವಾರಿ ಬೆಂಡೆಕಾಯಿ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಆಲ್ಮೋಸ್ಟ್ ಕಡಿಮೆನೇ ಅನ್ಬೋದು. ಈ ಥರ ಜವಾರಿ ಬೆಂಡೆಕಾಯಿ ಸಿಗೋದು ಸ್ವಲ್ಪ ಕಡಿಮೆನೇ ಇತ್ತೀಚಿನ ದಿನಗಳಲ್ಲಿ. ಮುಂಚೆ ಎಲ್ಲ ಹೊಲದಲ್ಲಿ, ನಮ್ಮ ಹೊಲದಲ್ಲೇ ಹಾಕ್ತಾಯಿದ್ವಿ. ಆದರೆ ನೋಡೋಣ, ಇವತ್ತು ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಹೋದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಹೊಲಕ್ಕೆ ಹೋದಲ್ಲಿ ತೊಗರಿಕಾಯಿ ಇದೆ ನಮ್ಮ ಹೊಲದಲ್ಲಿ, ಹಾಗೆ ಕಿತ್ಕೊಂಡು ಬಂದು ಅದನ್ನು ಕೂಡ ರೆಸಿಪಿ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಈ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲಲ್ಲಿ ಬ್ಲೌಸ್ ಸ್ಟಿಚಿಂಗು ಜೊತೆಗೆ ನಾನು ಮುಂಚೆ ಒಂದು ಚಾನಲ್ ಮಾಡಿದ್ದೆ, ಅದು ಅಷ್ಟೊಂದಾಗಿ ನನಗೆ ಸಕ್ಸಸ್ ಸಿಗಲಿಲ್ಲ. ಅದಕ್ಕೆ ಈಗ ಚಾನಲ್ ಸ್ಟಾಪ್ ಮಾಡಿಬಿಟ್ಟಿದ್ದೇನೆ.
ನೋಡಿ, ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಮನೆಯಲ್ಲಿ ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಇನ್ನೂ ಟೈಮ್ ಇತ್ತಲ್ವ, ಇದು ನಾನು ಮಧ್ಯಾಹ್ನ ಟೈಮ್ ಹನ್ನೊಂದು ಗಂಟೆ ಆ ಸುಮಾರಲ್ಲಿ ಮಾಡ್ತಾಯಿದ್ದೆ. ಯಾಕೆಂದರೆ ಬೆಳಗ್ಗೆ ಟಿಫನ್ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೇ ನಾನು ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನನಗೆ ಮಟನ್ ಸಾಂಬಾರು ಪುಡಿ ಮತ್ತು ಸಾಂಬಾರು ಪುಡಿ ಇರಲೇಬೇಕು. ನಾನು ಮತ್ತೆ ತರಿಸಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಹಾಗೆ ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಸೊ ಖಾಲಿಯಾಗಿತ್ತು. ಈಗ ಮತ್ತೆ ಮಾಡೋ ಸಾಂಬಾರು ಮಾಡೋದಕ್ಕೆ ಬೇಕಾಗಿತ್ತು. ಅದಕ್ಕೆ ಸ್ವಲ್ಪನೇ ಇತ್ತು ಧನಿಯಾ ಕಾಳು, ಚಕ್ಕೆ, ಲವಂಗ ಎಲ್ಲದು ಮನೇಲಿತ್ತು. ಏಲಕ್ಕಿ, ಗಸಗಸೆ ಎಲ್ಲದನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲಿ. ಸೊ ಈ ರೀತಿ ಹುರ್ಕೊಂಡು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನನಗೆ ಮನೇಲೇ ಪುಡಿ ಇರಲೇಬೇಕು, ಸಾಂಬಾರು ಪುಡಿ, ಖಾರದ ಪುಡಿ. ಈ ರೀತಿ ಚೆನ್ನಾಗಿ ನೋಡಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಪುಡಿ ಮಾಡ್ಕೊಂಡು ಆಮೇಲೆ ಸಾಂಬಾರು ಮಾಡಿದ್ರಾಯಿತು ಅಂತ. ನೋಡಿ, ಬೆಂಡೆಕಾಯಿ, ಇದು ಜವಾರಿ ಬೆಂಡೆಕಾಯಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏಕೆಂದರೆ ಇದು ನಮ್ಮ ಥರ ಹಳ್ಳಿಗಳ ಕಡೆಯೇ ಜಾಸ್ತಿ ಸಿಗೋದು, ಹಾಗಾಗಿ ಮಾಡ್ತಾ ಹಾಗೇನೆ ನೋಡಿ ಇವಾಗ ಆ ಕಡೆ ಬೆಂಡೆಕಾಯಿ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ಯಾವುದೇ ಲಾಗ್ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗೆ ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ತುಂಬಾ ಇತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಮತ್ತು ನೆಕ್ಸ್ಟ್ ಡೇ ಲಾಗ್ ಹಾಗೇ ಕಂಟಿನ್ಯೂ ಆಗುತ್ತೆ ನೋಡಿ. ಇದು ಎರಡು ದಿನದ ಲಾಗ್ ಆಗುತ್ತೆ. ಈ ಪುಡಿ ಪೌಡರನ್ನು ಸಣ್ಣಗೆ ಪೌಡರ್ ಮಾಡ್ಕೊಂಡು ಮಿಕ್ಸಿನಲ್ಲೇ ನಾನು ಸ್ವಲ್ಪ ಆದರೆ ಮಿಕ್ಸಿನಲ್ಲೇ ಪೌಡರ್ ಮಾಡ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ಒಂದು ಎರಡು ಕೆ ಜಿ ಒಂದು ಕೆ ಜಿದಾದರೆ ಮಿಷನಿಗೆ ಕಳಿಸ್ತೀನಿ. ಅರ್ಧ ಅರ್ಧ ಕೆ ಜಿದಾದರೆ ಇಲ್ಲೇ ಮನೇಲೇ ಆಗಲೇ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ಇದು ನನಗೆ ಒಂದು ಒಂದು ತಿಂಗಳಿಗೆ ಆಗೋಷ್ಟು ಆಗುತ್ತೆ ಅರ್ಧ ಕೆ ಜಿದು. ಸೊ ನೋಡಿ, ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದೀನಿ. ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಬೆಂಡೆಕಾಯಿನ ಮೊದಲೇ ತೊಳ್ಕೊಂಡು ಹುರ್ಕೊಂಡಿರ್ತೀನಿ ನಾನು. ಕೆಲವೊಂದು ಸಲ ಹಾಗೆ ಹಾಕ್ತೀನಿ, ಕೆಲವೊಂದು ಸಲ ತೊಳಿತೀನಿ. ಮತ್ತೆ ಅದು ಹುರಿದಿರ್ತೀವಲ್ಲ, ಅದಕ್ಕೆ ಮತ್ತೊಂದು ಸಲ ತೊಳೆದು ಹಾಕ್ತೀನಿ. ಈ ರೀತಿ ನನ್ನ ಒಂದು ಡೈಲಿ ರೂಟೀನ್ ಇರುತ್ತೆ. ಇನ್ನು ನಿಮಗೆ ಯಾವ ರೀತಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಶೇರ್ ಮಾಡ್ತೀನಿ. ನನ್ನ ಒಂದು ದಿನಚರಿ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮುಂಚಿನ ಥರ ಇನ್ನೂ ವೀಡಿಯೋ ಮುಂಚೆ ಎಲ್ಲ ನಂದು ಇನ್ನೊಂದು ಚಾನಲಲ್ಲಿ ಡೈಲಿ ರೂಟೀನು, ಬೆಳಗ್ಗೆ ಪೂಜೆ ಮತ್ತು ಎಲ್ಲದನ್ನು ಶೇರ್ ಮಾಡ್ತಿದ್ದೆ. ಮಾಡೋಕ್ಕಾಗಿರಲಿಲ್ಲ. ತುಂಬಾ ಅದು ಚೆನ್ನಾಗೇ ಓಡ್ತು ಚಾನಲ್ಲು, ಆದರೆ ನಾನೇ ಸ್ಟಾಪ್ ಮಾಡಿದ್ನಲ್ವ ಅದಕ್ಕೆ. ಸೊ ಇವಾಗ ಮತ್ತೆ ನನಗೆ ಮಾಡಬೇಕಂತ ಅನ್ನಿಸ್ತು, ಬೇರೆ ಚಾನಲ್ ಮಾಡಬೇಕಂತ ಅಂದ್ಕೊಂಡು ಈ ಚಾನಲಲ್ಲಿ ನಾನೆಲ್ಲ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಇದು ಲಾಗು. ಆ ಕಡೆ ನೋಡಿ, ಇದು ಹಸಿ ತೊಗರಿಕಾಳು ಪಲ್ಯ ಮತ್ತು ಚಪಾತಿ ಮಾಡಬೇಕಂತ ಅಂದ್ಕೊಂಡು ಇವತ್ತು ನೆಕ್ಸ್ಟ್ ಡೇ ಬೆಳಗ್ಗೆನೆ ತಿಂಡಿಗೆ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಆಗಿರ್ಬೋದು. ಸೆವೆನ್ ಓ ಕ್ಲಾಕಿಗೆ ಎಲ್ಲದನ್ನು ರೆಡಿ ಮಾಡಿಬಿಡ್ಬೇಕು, ಯಾಕಂದರೆ ಎಂಟು ಗಂಟೆ ಬಸ್ಸಿಗೆ ಹೋಗ್ಬಿಡ್ತಾರೆ ನನ್ನ ಮಕ್ಕಳು. ಅದಕ್ಕೆ ಇವತ್ತು ಸ್ವಲ್ಪ ಚಪಾತಿ ತೊಗರಿಕಾಳು ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡು ನಮ್ಮ ಹೊಲದಲ್ಲೇ ಹಸಿ ತೊಗರಿಕಾಳು ಕಿತ್ಕೊಂಡ್ಬಂದಿದ್ರು. ಈಗ ಅದನ್ನೇ ಟೊಮೊಟೊ ನೋಡಿ ಎರಡು ತೊಳ್ಕೊಂಡು ಟೊಮೊಟೊ ಒಗ್ಗರಣೆಗೆ ಹಾಕ್ತೀನಿ ನಾನು. ಮಿಕ್ಸಿಗೆ ನಾನು ಹಸಿಮೆಣ್ಸಿನ್ಕಾಯಿ ಅಷ್ಟೇ ನಾನು ರುಬ್ಕೊಂಡಿರೋದು. ಈಗ ಒಂದು ನಾಲ್ಕು ಒಂದೆರಡು ಟೊಮೊಟೊ ಹಾಕ್ತೀನಿ, ಎರಡು ಹಾಕಿಲ್ಲ ನಾನು, ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಜಾಸ್ತಿ ಟೊಮೊಟೊ ಹಾಕಿದರೆ ಚೆನ್ನಾಗಿರಲ್ಲ ಪಲ್ಯಗಳಿಗೆ ಅಂತ. ಈ ಕಡೆ ಟೀಗೂ ಕೂಡ ಟೀ ಬೇಯಿಸೋದಕ್ಕೆ ಟೀ ಇಟ್ಟಿದ್ದೀನಿ ಕುಚ್ಚೋದಕ್ಕೆ, ಸಾರಿ. ಟೀ ಮಾಡ್ತಾ ಮಾಡ್ತಾ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಕೊಂಡು. ಇದು ಸೀಸನಲ್ಲಿ ಜಾಸ್ತಿ ಸಿಗೋದು, ಈ ಥರ ಚಳಿಗಾಲದಲ್ಲಿ ಜಾಸ್ತಿ ತೊಗರಿಕಾಳು, ಹಸಿ ತೊಗರಿಕಾಳು, ಅವರೆಕಾಯಿ ಸಿಗತ್ತೆ ಹೊಲದಲ್ಲಿ. ನಾವು ಜೋಳ ಹಾಕಿದ್ವಿ, ಅದರಲ್ಲಿ ತೊಗರಿಕಾಯಿ ಸ್ವಲ್ಪ ತೊಗರಿನೂ ಹಾಕಿದ್ವಿ. ಅದಕ್ಕೆ ಇವಾಗ ಸೀಸನ್ ಮುಗಿಯೋದ್ರಾಗೆ ಒಂದು ಎರಡು ಮೂರು ಸಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ತ ಹಸಿ ತೊಗರಿಕಾಳು ಬಳಸ್ಕೊಂಡು ನಾವು ಯಾವ ರೀತಿ ಅಡುಗೆ ಮಾಡ್ಬೋದು ಅಂತ. ತಿಂಡಿನೂ ಕೂಡ ಮಾಡ್ಬೋದು, ಜೊತೆಗೆ ಮತ್ತು ತಿಂಡಿಗಂದರೆ ಪಲಾವಿಗೆ ಹಾಕ್ಬೋದು. ಈ ರೀತಿ ನೋಡಿ ಎಮ್ ಟಿ ಆರ್ ಸಾಂಬಾರು ಪುಡಿ ಸ್ವಲ್ಪ ಹಾಕ್ತೀನಿ, ನಾನು ಮನೇಲಿ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಹಾಗೆಯೇ ಹುಚ್ಚೆಳ್ಳು ಪೌಡರು ಸ್ವಲ್ಪ ಹಾಕ್ತೀನಿ. ಆಲ್ಮೋಸ್ಟ್ ತೊಗರಿಕಾಳು ಪಲ್ಯಕ್ಕೆ ಹುಚ್ಚೆಳ್ಳು ಪುಡಿ ಇದ್ರೇ ಅದು ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪಲ್ಯ ರೆಡಿ ಆಯಿತು. ಹಾಗೆ ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ನೀರು ಹಾಕಿದರೆ ಕುದ್ಕೊಳತ್ತಲ್ವ, ಹಾಗಾಗಿ ಇದು ಹಸಿ ಇರುತ್ತೆ, ಆದರೆ ತೊಗರಿ ಕಾಳು ಜಾಸ್ತಿ ಬೇಗನೆ ಕುದಿಯೋದಿಲ್ಲ. ಹಾಗಾಗಿ ಟೀನು ಕೂಡ ಮಾಡಿಕೊಂಡು, ಹಾಗೆ ಟೀ ಕುಡಿದ್ರೆ ಒಂದು ಬೆಳಗ್ಗೆ ಎನರ್ಜಿ ಅನ್ಬೋದು. ಯಾಕೆ ಅಂತಂದರೆ ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಟೀ ಕುಡಿದ್ರೆ ಒಂದು ಎನರ್ಜಿನೇ ಅಂತ ಅನ್ಬೋದಲ್ವ. ಹಾಗಾಗಿ ಆ ಕಡೆ ಚಪಾತಿ ಕೂಡ ಮಾಡಿಬಿಡೋಣ, ಯಾಕೆಂದ್ರೆ ಅವನು ಇವಾಗ ಲೇಟಾಗತ್ತೆ ಅಂತ ಅಂದ್ಕೊಳ್ತಾನೆ ಅಂದು ಚಪಾತಿ ಕೂಡ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಟೀ ಕುಡಿತಾ ಕುಡಿತಾ ನಾನು ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಈ ರೀತಿ ನನ್ನ ಬೆಳಗಿನ ರೋಟೀನು ಸ್ವಲ್ಪ ಬೇಗ ಬೇಗನೆ ಇರುತ್ತೆ, ಹಾಗೆಯೇ ಚೆನ್ನಾಗಿರುತ್ತೆ ಚಪಾತಿ. ಮತ್ತು ರೊಟ್ಟಿ ಮಾಡಬೇಕಂತ ಅಂದ್ಕೊಂಡು ನಾನು ಜೋಳದ ರೊಟ್ಟಿ ರೊಟ್ಟಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ನನ್ನ ಮಗ ಬಿಸಿ ರೊಟ್ಟಿ ಆದರೆ ತಿಂತಾನೆ, ಬಾಕ್ಸಿಗೆ ಹಾಕಿದರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನಮ್ಮ ಗಣೇಶ ಇರಲಿಲ್ಲ, ಅವನು ಬೆಂಗ್ಳೂರಿಗೆ ಹೋಗಿದ್ದ, ನನ್ನ ಮಗ ಒಬ್ಬನೇ ಹೋಗ್ತಾಯಿದ್ದ. ಅದಕ್ಕೆ ಇಬ್ರಿಗೂ ಕಟ್ಬಿಡ್ತೀನಿ ನಾನು ಬಾಕ್ಸ್, ಇಬ್ರಿಗೂ ಇಬ್ರಿಗೂ ಅವನು ಸ್ವಲ್ಪ ಜಾಸ್ತಿ ಚಪಾತಿ ತಿಂತಾನೆ, ನಮ್ಮ ಗಣೇಶ ಸ್ವಲ್ಪ ರೊಟ್ಟಿ ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಚಪಾತಿ. ಹಾಗಾಗಿ ನಾನು ಅವನಿಗೊಬ್ಬನಿಗೆ, ನಮ್ಮ ವಿಕಾಸ್ಗೊಬ್ಬನಿಗೆ ನಾನು ಚಪಾತಿ ಕಟ್ಟಬೇಕಂತ ಅಂದ್ಕೊಂಡಿದ್ದೆ. ನಮಗೆ ಮತ್ತು ನಮ್ಮ ಮನೆಯವರು ಇದ್ರಲ್ವ, ಅವರಿಗೆ ರೊಟ್ಟಿ ಮಾಡಬೇಕಂತ ಅಂದ್ಕೊಂಡು ಸ್ವಲ್ಪನೇ ನಾದ್ಕೊಂಡಿದ್ದೆ. ಆದರೆ ಅವನು ಚಿಕನ್ ಸಾಂಬಾರಿತ್ತು, ಹಾಗಾಗಿ ಚಿಕನ್ ಸಾಂಬಾರು ಊಟ ಮಾಡ್ಕೊಂಡ.
ಅದಕ್ಕೆ ಚಪಾತಿ ಮಿಕ್ಕಿಬಿಡ್ತು. ಮತ್ತು ಇದನ್ನೇ ತಿನ್ಕೊಂಬಿಡೋಣ, ಮತ್ತೇನು ರೊಟ್ಟಿ ಮಾಡೋದಂತ ಅಂದ್ಕೊಂಡು ನಾನು ನಮ್ಮ ಮನೆಯವರು ನಾಲ್ಕು ನಾಲ್ಕು ಚಪಾತಿ ಇತ್ತು, ಒಂದು ಮೂರು ಮೂರು ಚಪಾತಿ ತಿಂದ್ವಿ. ಮತ್ತು ಇನ್ನು ಎರಡು ಚಪಾತಿ ಚಪಾತಿ ಹಾಗೆ ಮಿಕ್ಕಿದ್ವು. ಈಗ ಈಗ ಈ ರೀತಿ ನನ್ನ ಒಂದು ಡೈಲಿ ರೊಟೀನ್ ಇರುತ್ತೆ ನೋಡಿ ಸ್ನೇಹಿತರೆ. ನಿಮಗೆ ಬೇಯಿಸ್ತಾ ಇದ್ದೀನಿ ಇವಾಗ. ಬೆಳಗ್ಗೆ ಅಂತೂ ಆಲ್ಮೋಸ್ಟ್ ಎಲ್ರಿಗೂ, ಯಾಕೆಂದರೆ ಈಗ ಬೆಳಗ್ಗೆ ಟೈಮ್ ಅಂದರೆ ಎಲ್ರಿಗೂ ಗಡಿಬಿಡಿ ಇದ್ದೇ ಇರುತ್ತೆ. ಹಾಗಾಗಿ ನಾನು ಆ ಕಡೆ ಪಾತ್ರೆ ಸ್ವಲ್ಪ ಪಾತ್ರೆ ನೈಟ್ ಕೆಲವೊಂದು ಸಲ ನೈಟ್ ವಾಶ್ ಮಾಡ್ಕೊಳ್ತೀನಿ, ಕೆಲವೊಂದು ಟೈಮ್ ಬೆಳಗ್ಗೆನೇ ಸ್ವಲ್ಪನೇ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಅಡುಗೆ ಮಾಡಬೇಕಾದ್ರೆ ತೊಳ್ಕೊಂಬಿಡ್ತೀನಿ ನಾನು, ಜಾಸ್ತಿ ಪಾತ್ರೆ ಇಟ್ಕೊಳ್ಳೋದಿಲ್ಲ. ಮುಂಚೆ ಎಲ್ಲ ಹೊರಗಡೆ ತೊಳಿತಿದ್ನಲ್ವ, ಆವಾಗ ಸ್ವಲ್ಪ ಜಾಸ್ತಿನೇ ಇರ್ತಿದ್ವು ಪಾತ್ರೆ, ಯಾಕಂದರೆ ಒಮ್ಮೆರೆ ತಿಕ್ಕಿದ್ರಾಯ್ತು ಬಿಡು ಎಲ್ಲ ಅಂದ್ಕೊಂಡು ಬೆಳಗ್ಗೆ. ಇವಾಗ ಏನಾಗುತ್ತೆ ಅಂದರೆ ಅಡುಗೆ ಮಾಡಿಕೊಂಡು ಇಲ್ಲೇ ಒಳಗಡೆನೇ ಒಂದು ಸ್ವಲ್ಪ ಸ್ವಲ್ಪ ತೊಳ್ಕೊಂಬಿಡ್ತೀನಿ. ಏನಂದರೆ ಮೇನಾಗಿ ನಿಂತ್ಕೊಂಡೆಲ್ಲ ನಿಂತ್ಕೊಂಡೇ ಕೆಲಸ ಮಾಡ್ತೀವಲ್ವ, ಅದು ಸ್ವಲ್ಪನೇ ಆಗೋದಿಲ್ಲ ಅನ್ನೋ ಒಂದು ರೀಸನ್ನಿಗೆ ನಾನು ಸ್ವಲ್ಪ ಲೇಟಾಗಿ ಆದರೂ ಆಗಲಿ ಅಂತಂದು ಕೆಲವೊಂದು ಟೈಮ್ ಭಾಳ ಪಾತ್ರೆ ಇದ್ದರೆ ಹೊರ್ಗಡೆನೇ ತೊಳ್ಕೊಂಬರ್ತೀನಿ, ಕೆಲವೊಂದು ಟೈಮ್ ಸ್ವಲ್ಪನೇ ಇದ್ದರೆ ಇಲ್ಲೇ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆ ತೊಳೆದ್ಬಿಡ್ತೀನಿ. ಚಪಾತಿ ಅಂತೂ ತುಂಬಾ ಸಾಫ್ಟಾಗಿತ್ತು. ಇದು ಇಲ್ಲಿ ಊರಲ್ಲಿ ಬರ್ತಾರಲ್ವ, ಇಲ್ಲಿ ನಮ್ಮ ಹಳ್ಳಿಗಡೆ ಸೈಡ್ ಬರ್ತಾರೆ ಸ್ನೇಹಿತರೆ, ಗೋಧಿ ರಾಗಿ ತೊಗೊಂಡು ಗೋಧಿ ಕೊಡ್ತಾರೆ. ಹಾಗಾಗಿ ನಾನೊಂದು ಹನ್ನೆರಡು ಕೆ ಜಿ ಗೋಧಿ ತೊಗೊಂಡಿದ್ದೆ. ತುಂಬಾ ಮೊದಲೆಲ್ಲ ಸ್ವಲ್ಪ ಚೆನ್ನಾಗಿ ಆಗ್ತಾ ಇರಲಿಲ್ಲ. ಇದಕ್ಕೆ ನಾನು ಮತ್ತೆ ಅಂಗಡಿನಲ್ಲಿ ಸಿಗುವಂಥ ಗೋಧಿ ಕೂಡ ಮಿಕ್ಸ್ ಮಾಡಿ ಹಾಕ್ಸ್ಕೊಂಬರ್ತಾಯಿದ್ದೆ, ಅಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ. ಆದರೆ ಈ ಸಲ ಚಪಾತಿ ಅಂತೂ ತುಂಬಾ ಚೆನ್ನಾಗಿ ಆಗ್ತಾಯಿತ್ತು, ಸಾಫ್ಟಾಗಿ. ಗೋಧಿ ಚೆನ್ನಾಗಿತ್ತು ಅಂದ್ಕೊಳ್ತೀನಿ, ಹಾಗಾಗಿ ತುಂಬ ಚೆನ್ನಾಗಿ ಆಗ್ತಾಯಿತ್ತು ನೋಡಿ, ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಆಗ್ತಾಯಿತ್ತು. ಇದು ನನ್ನ ಒಂದು ಹಾಗೆಯೇ ಇವತ್ತು ತುಂಬಾ ಒಂದು ಸರ್ಕಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇಷ್ಟು ಟೈಮ್ಗೆ ಇಷ್ಟು ಬ್ಲೌಸ್ ಹೊಲ್ದು ಬಿಡ್ಬೇಕಂತ ಅಂದ್ಕೊಂಡು ಅವತ್ತು ಬೆಳಗ್ಗೆನೇ ಕೂತ್ಕೊಂಡ್ಬಿಟ್ಟಿದ್ದೆ. ಕೆಲಸ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನೆಲ ಒಂದು ಒರೆಸಿರ್ಲಿಲ್ಲ, ಅರ್ಜೆಂಟ್ ಇದ್ವು ಕೆಲವೊಂದಿಷ್ಟು ಬ್ಲೌಸ್ಗಳು, ಹಾಗಾಗಿ ಅದನ್ನು ಸ್ಟಿಚ್ ಮಾಡಿ ಸಂಜೆ ನಂತರ ನಾನು ಪೂಜೆ ಮಾಡಿದ್ದು. ಕೆಲವೊಂದು ಟೈಮ್ ಸಂಜೆನೇ ಮಾಡಿಬಿಡ್ತೀನಿ ನೋಡಿ. ಇವಾಗ ಬಾಕ್ಸ್ ಕಟ್ತಾಯಿದ್ದೀನಿ. ಅವ್ನು ನಾಲ್ಕು ಚಪಾತಿ ಕಟ್ಕೊಂಡು ಹೋದ್ನ, ಯಾಕಂದರೆ ಅಲ್ಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಂಡು ತಿಂತಾನೆ. ಇದು ಸ್ವಲ್ಪನೇ ರಫ್ ಆಗಿತ್ತು, ಯಾಕಂದರೆ ಮುಂಚೆ ಮಾಡಿದ್ನಲ್ವ, ಹಾಗಾಗಿ ಬೆಳಗ್ಗೆ ಟೈಮ್ ನನ್ನ ಮನೆಯವ್ರಿಗೂ ಮತ್ತು ನನ್ನ ಮಕ್ಳಿಗೆ ಇಬ್ಬರಿಗೂ ಬಾಕ್ಸ್ ಕಟ್ಟೋದು, ನನ್ನ ಮಗಳು ಹಾಸ್ಟೆಲಲ್ಲಿದ್ದಾಳೆ, ಇವರಿಬ್ಬರಿಗೂ ಬಾಕ್ಸ್ ಕಟ್ಟೋದು ತುಂಬಾ ಚಾಲೆಂಜಾಗಿ ಇರುತ್ತೆ. ಯಾಕೆಂದರೆ ಏಳು ಏಳುವರೆ ಅಷ್ಟರಲ್ಲಿ ಎಲ್ಲ ತಿಂಡಿ ಆಗಿಬಿಡ್ಬೇಕು. ಕೆಲವೊಂದು ಟೈಮ್ ಚಿತ್ರಾನ್ನ ಮಾಡ್ತೀನಿ, ಅವನು ಜಾಸ್ತಿ ಅವರು ಕಟ್ಕೊಳೋ ಚಿತ್ರಾನ್ನ ಮತ್ತು ಪುಳಿಯೋಗರೆ, ಪಲಾವು, ಚಪಾತಿ. ಕೆಲವು ಟೈಮ್ ರೊಟ್ಟಿ ಮಾಡಿದ್ರಂದರೆ ಮತ್ತೆ ಅನ್ನ ಸಾಂಬಾರು ಕಟ್ಟಲೇಬೇಕು. ಹಾಗಾಗಿ ಚಪಾತಿ ಮತ್ತು ಪಲ್ಯ ಅಷ್ಟೇ ಆದರೆ ಚಪಾತಿ ತಿನ್ಕೊಂಬಂದ್ಬಿಡ್ತಾನೆ. ಹಾಗಾಗಿ ಇವತ್ತಿನ ಊಟಕ್ಕೆ ನಾನು ಚಪಾತಿ ಮತ್ತು ನೋಡಿ ಸ್ವಲ್ಪ ಅಡುಗೆ ಮನೆ ಕ್ಲೀನಾಗಿ ಆಮೇಲೆಲ್ಲ ಅಡುಗೆ ಆದಮೇಲೆಲ್ಲ ಕ್ಲೀನ್ ಮಾಡಬೇಕು. ಇವಾಗ ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಡುಗೆ ಮನೆ ಹೇಗಿದೆ ಹಾಗೇ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಇದು ಇತ್ತು, ಹಾಗಾಗಿ ಸ್ವಲ್ಪನೇ ಯಾರಿಗೆ ನೀರು ಅನಿಸಿತ್ತು. ಆದರೆ ಚಪಾತಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಈ ವಿಡಿಯೋ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಎಲ್ಲ ಮಾಡಿಕೊಂಡು ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಂತರ ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈ ಒಂದು ಲಾಗ್ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಪಾತಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಚಪಾತಿ ಪಲ್ಯ. ಮತ್ತು ಬೇರೆ ರೂಟೀನು ಶೇರ್ ಮಾಡ್ಬೇಕು ಅಂದ್ಕೊಳ್ತೀನಿ. ನನಗೆ ಯಾಕೆಂದ್ರೆ ಮುಂಚಿನ ಥರ ಅಷ್ಟು ಎಲ್ಲದನ್ನು ವೀಡಿಯೋ ಮಾಡಬೇಕಂತ ಅನ್ನಿಸ್ತಾ ಇಲ್ಲ. ಹಾಗಾಗಿ ನೀವು ಕೇಳಿದರೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಮ ಜೊತೆನೂ ಕೂಡ. ಇದಾಗಿತ್ತು ಇವತ್ತಿನ ವೀಡಿಯೋ. ಲಾಸ್ಟಲ್ಲಿ ಅವನಿಗೆ ಬಾಕ್ಸ್ ಕಟ್ ಕಳಿಸಿನಿ, ಮತ್ತು ನಾನು ಮಿಕ್ಕಿರೋ ಹಿಟ್ಟಲ್ಲಿ ಚಪಾತಿ ಮಾಡಿಕೊಂಡು ನಾನು ನಮ್ಮ ಮನೆಯವರು ತಿನ್ಕೊಂಡ್ವಿ. ಹಸಿ ತೊಗರಿಕಾಳು ಪಲ್ಯ. ಎಲ್ಲಿಗೆ ಹೋಗಿ? ಹಸಿ ತೊಗರಿಕಾಳು ಪಲ್ಯ ನೋಡಿ ಎಷ್ಟು ಚೆನ್ನಾಗಿತ್ತು. ಅವ ಬಂದಿದ್ದಾನೆ ನಮ್ಮ ಗಣೇಶ ಬೆಂಗಳೂರಿಂದ, ಇವತ್ತು ಬೆಳಗ್ಗೆನೇ ಬಂದ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಸ್ನೇಹಿತರೆ.